ಸ್ನೇಹಿತರೆ, welcome back. ನೀವು ನೋಡ್ತಿದ್ರ Jai motivational speaker YouTube channel. ಇವತ್ತಿನ ಕಂಟೆಂಟ್ ಏನು ಅಂತ ಹೇಳಿದ್ರೆ, ಯಾವ ವ್ಯಕ್ತಿಯಿಂದ ನಿಮ್ಗೆ ತುಂಬಾ ಮೋಸ ಆಗಿದೆ ಅಥವಾ ಬ್ರೇಕಪ್ ಆಗಿದೆ, ಡಿಪ್ರೆಷನ್ ಆಗಿದೆ, ಒಂದು ಸಂಬಂಧ ಮುರಿದು ಹೋಗಿದೆ ಅಂತ ಹೇಳಿದ್ರೆ, ಅವರು ನೆನಪು ತುಂಬಾ ಕಾಡ್ತಾ ಇದ್ರೆ ಏನ್ ಮಾಡ್ಬೇಕು ಅಂತ ಈ ವಿಡಿಯೋದಲ್ಲಿ ನಿಮ್ಗೆ 4 ಟಿಪ್ಸ್ ನ ಶೇರ್ ಮಾಡ್ತೀನಿ. ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಅಂಡ್ ಕೌನ್ಸಿಲಿಂಗ್ ಬೇಕು ಅಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡೋದನ್ನ ಮರಿಬೇಡಿ. ವಿಡಿಯೋ ಕೊನೆ ತನಕ ನೋಡಿ, ಏನ್ ಅನ್ಸುತ್ತೆ ಅದನ್ನ ಕಾಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ಫಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ಹೊಸ ಗುರಿಗಳನ್ನ ಪ್ಲಾನ್ ಮಾಡ್ತಾ ಬನ್ನಿ. ಹೊಸ ಗುರಿಗಳು ಏನಿರುತ್ತೆ ಅದ್ರೊಟ್ಟಿಗೆ ವರ್ಕ್ ಮಾಡಕ್ ಶುರು ಮಾಡಿ. ನೋಡಿ, ಯಾವಾಗ ನಿಮ್ಗೆ ಒಬ್ಬ ವ್ಯಕ್ತಿ ಮೋಸ ಮಾಡ್ತಾನೆ ಅಥವಾ ಒಬ್ಬ ವ್ಯಕ್ತಿಯಿಂದ ನಿಮ್ಗೆ ಚೀಟಿಂಗ್ ಆಗತ್ತೆ ಅಥವಾ ಇರೋ ವ್ಯಕ್ತಿ ಬಿಟ್ಟು ಹೋಗ್ತಾನೆ, ಅವಾಗ ಏನ್ ಮಾಡ್ಬೇಕು ಅಂದ್ರೆ ಆ ಟೈಮಲ್ಲಿ ನೀವು ಖಾಲಿ ಕೂರೋ ಹಾಗಿಲ್ಲ. ಹೊಸ ಹೊಸ ಪ್ರಾಜೆಕ್ಟ್, ಹೊಸ ಹೊಸ ಗುರಿಗಳನ್ನ ನೀವು ಪ್ಲಾನ್ ಮಾಡ್ಕೊಂಡು ಅದ್ರ ಮೇಲೆ ವರ್ಕ್ ಮಾಡಕ್ ಶುರು ಮಾಡ್ಬೇಕು. ಅವಾಗ ಏನಾಗತ್ತೆ, ಅದ್ರ ಕಡೆ ಮೈಂಡ್ ಡೈವರ್ಟ್ ಆಗುವಂತ ಎಲ್ಲಾ ಸಾಧ್ಯತೆ ಇರುತ್ತೆ. ಅದು ನಿಮಗೆ ಇಂಟ್ರೆಸ್ಟ್ ಇರೋದ್ರ ಮೇಲೆ ಹೋಗ್ಬೇಕು, ಇಂಟ್ರೆಸ್ಟ್ ಇಲ್ಲದೆ ಇರೋದ್ರ ಮೇಲಲ್ಲ. ಅಂಡ್ ಇಂಟ್ರೆಸ್ಟ್ ಬಂದಿಲ್ಲ ಅಂದ್ರೆ ಇಂಟ್ರೆಸ್ಟ್ ಬರ್ಸ್ಕೊಳ್ಳಕ್ಕೆ ಪ್ಲಾನ್ ಮಾಡ್ಬೇಕು. ಅಥವಾ ಇಂಟ್ರೆಸ್ಟ್ ಬರ್ಬೇಕು ಅಂತ ಹೇಳಿದ್ರೆ ನಿಮ್ಮ ಪ್ರೆಸೆಂಟ್ ಸಿಚುವೇಶನ್ ನ ಅನಾಲಿಸಿಸ್ ಮಾಡಿ ಅದ್ರ ಮೇಲೆ ವರ್ಕ್ ಮಾಡ್ತಾ ಹೋಗ್ಬೇಕು. This is first point. ಈ ಫಸ್ಟ್ ಪಾಯಿಂಟ್ ನ ಪ್ಲಾನ್ ಮಾಡಿ. ಸೆಕೆಂಡ್ ಪಾಯಿಂಟ್ ಏನಂತ ಹೇಳಿದ್ರೆ, ಹೊಸ ವ್ಯಕ್ತಿಗಳ ಪರಿಚಯ ಆಗ್ತಾ ಹೋಗ್ಬೇಕು. ಎಕ್ಸಾಂಪಲ್ ಏನಂತ ಹೇಳಿದ್ರೆ, ಹೊಸ ಹೊಸ ವ್ಯಕ್ತಿಗಳು ಪರಿಚಯ ಆಗ್ತಿದಂಗೆ ನಿಮ್ಗೆ ಹೊಸ ಹೊಸ ವಿಚಾರಗಳು ಕನೆಕ್ಟ್ ಆಗುತ್ತೆ. ಬಟ್ ಪರಿಚಯ ಆಗುವಂತ ವ್ಯಕ್ತಿನಲ್ಲಿ ನೀವೇನ್ ನೋಡ್ಬೇಕು ಅಂದ್ರೆ ಒಳ್ಳೆತನ ನೋಡ್ಬೇಕು. ನಿಮಗೆ ಅದರಿಂದ ಹಾನಿಯಾಗುವಂತ ನೆಗೆಟಿವ್ ಪಾಯಿಂಟ್ ಗಳನ್ನ, ಅಥವಾ ನಿಮಗೆ ಚುಚ್ಚಿ ಮಾತಾಡ್ತಾರೆ, ಅಥವಾ ಆ ವ್ಯಕ್ತಿಗಳು ಮತ್ತೆ ಪರಿಚಯ ಆಗಿ ಮತ್ತೆ ಸ್ನೇಹ ಸಂಬಂಧ ಆಗಿ ಮತ್ತೆ ರಿಲೇಶನ್ಶಿಪ್ ಬಿಲ್ಡ್ ಆಗತ್ತಾ, ಅದೆಲ್ಲ ಹುಷಾರಾಗಿ ನೋಡ್ಕೋಬೇಕಾಗತ್ತೆ. ಹಾಗಂತೇಳಿ ನೀವು ಹೊಸ ವ್ಯಕ್ತಿಗಳೊಟ್ಟಿಗೆ ಪರಿಚಯ ಮಾಡಿದ್ರೆ ಮತ್ತೆ ಅದೇ ತಪ್ಪಾಗತ್ತೆ ಅಂತ ಅಲ್ಲ. ಆಕ್ಚುಲಿ ನೀವು ಬುದ್ಧಿವಂತರಾಗಿರ್ಬೇಕು ಅಷ್ಟೇನೆ. ಬಟ್ ಮಾಡಿರೋ ತಪ್ಪನ್ನ ಅಗೇನ್ ಮಾಡಬಾರ್ದು ಅಂತ ಹೇಳಿದ್ರೆ ಸ್ವಲ್ಪ ಎಚ್ಚರ ಇಟ್ಕೊಂಡು ನೀವು ನಿಮ್ಮ ಕೆಲಸನ ಮಾಡ್ಬೇಕಾಗತ್ತೆ. ಅಂಡ್ ಹೊಸ ವ್ಯಕ್ತಿಗಳೊಟ್ಟಿಗೆ ಒಡನಾಟ ಇಟ್ಕೊಬೇಕಾಗತ್ತೆ, ವ್ಯವಹಾರ ಮಾಡ್ಬೇಕಾಗತ್ತೆ. ಅವಾಗ ನಿಮಗ್ ನೀವು ಸ್ವಲ್ಪ ಬದಲಾವಣೆ ಮಾಡ್ಕೊಳ್ಳೋಕೆ ಅಂಡ್ ಆ ಒಂದು ನೋವಿಂದ ಆಚೆ ಬರೋಕೆ ತುಂಬಾ ಹೆಲ್ಪ್ ಆಗತ್ತೆ. ಅಂಡ್ ಥರ್ಡ್ ಪಾಯಿಂಟ್ ಏನಂತ ಹೇಳಿದ್ರೆ, ಒಬ್ಬರೇ ಜಾಸ್ತಿ ಇರಕ್ ಹೋಗ್ಬೇಡಿ. ನೋಡಿ, ಖಾಲಿ ಕೂತಾಗ, ಒಬ್ಬರೇ ಕೂತಾಗ ನಿಮಗೆ ಲೈಕ್ ಮೈಂಡ್ ಕಂಪ್ಲೀಟ್ಲಿ ಬ್ಲಾಂಕ್ ಅನ್ಸಕ್ ಶುರು ಆಗುತ್ತೆ. ನಿಮಗೇನೂ ತೋರ್ಸ್ತಾ ಇರಲ್ಲ, ಒಬ್ಬರೇ ಕೂತಿರ್ತೀರಲ್ಲ, ಜಗತ್ತೇ ಒಂದ್ರ. ಇವಾಗ ಎಕ್ಸಾಂಪಲ್ ಏನಂದ್ರೆ, ಯಾವ ವಾತಾವರಣದಲ್ಲಿ ಇದ್ದೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗತ್ತೆ. ಒಂದು ಗೋಡೆ, ಒಂದು ಸಿನಿಮಾ ಥಿಯೇಟರ್ ಒಳಗಡೆ ಹೋಗಿ ಒಂದು ಕಂಪ್ಲೀಟ್ಲಿ motivational ಸಿನಿಮಾ ನೋಡಿದಾಗ ನಮಗೂ ಲೈಫಲ್ಲಿ ಏನೋ ಅಚೀವ್ ಮಾಡ್ಬೇಕು ಅನ್ಸುತ್ತೆ. ಒಂದು ರೊಮ್ಯಾಂಟಿಕ್ ಸಿನಿಮಾ ನೋಡಿದಾಗ ಆ ತರದ ಮೂಡ್ ಬರಕ್ ಶುರು ಆಗತ್ತೆ. ಲೈಕ್ ಏನ್ರೆ, ನೀವು ಯಾವ ವಾತಾವರಣದಲ್ಲಿ ಇದ್ದೀರಾ ಅದು ಮುಖ್ಯ ಆಗತ್ತೆ. ಅದಕ್ಕೇನೆ ಒಬ್ಬಟ್ಟಿ ಕುತ್ಕೊಂಡಾಗ ನಿಮ್ಗೆ ಕಂಪ್ಲೀಟ್ಲಿ ಮೈಂಡ್ ನ್ಯೂಟ್ರಲ್ ಆಗ್ಬಿಡುತ್ತೆ, ಬ್ಲಾಂಕ್ ಆಗ್ಬಿಡುತ್ತೆ, ಏನ್ ಮಾಡ್ಬೇಕು ಅನ್ನೋದೇ ತೋರಿಸ್ತಾ ಇರಲ್ಲ. ಸೊ ಆ ಕಾರಣಕ್ಕೆ ಜಾಸ್ತಿ ಒಬ್ಬಂಟಿಗರ ಕುತ್ಕೊಂಬೇಡಿ, ನಿಮ್ಮ ವರ್ಕ್ ಮೇಲೆ ಪ್ಲಾನ್ ಮಾಡಿ, ಜನಗಳೊಟ್ಟಿಗೆ ಬೇರೆರಿ, ಇನ್ವಾಲ್ವ್ಮೆಂಟ್ ಆಗಿ ಕೆಲಸ ಮಾಡ್ತಾ ಹೋಗಿ, ಹೊಸ ಹೊಸ ಗೋಲ್ಗಳನ್ನ ಸೆಟ್ ಮಾಡ್ತಾ ಹೋಗಿ, ಇಂಟ್ರೆಸ್ಟ್ ಇರೋ ಕಡೆ ಹೋಗಿ, ಇದೆಲ್ಲ ಮಾಡ್ತಾ ಹೋದಾಗ ಹಳೇದನ್ನ ಮರೆಯುವಂತ ಸಾಧ್ಯತೆ ನಮ್ಮ ಬ್ರೈನಿಗೆ ಬರುವಂತದ್ದು. ಓಕೆನಾ? ಅದಕ್ಕೆ ಜಾಸ್ತಿ ಒಬ್ಬರೇ ಇರಕ್ ಹೋಗ್ಬೇಡಿ. ಸೊ ನೆಕ್ಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ಬೆಳಗ್ಗೆಯಿಂದ ರಾತ್ರಿ ಮಲಗೋ ತನಕನೂ ಕೂಡ ಒಂದು ಟೈಮ್ ಮ್ಯಾಪ್ ನ ಪ್ಲಾನ್ ಮಾಡ್ತಾ ಬರ್ಬೇಕು. ಎಷ್ಟೋ ಜನಗಳಲ್ಲಿ ಒಂದು ಟೈಮ್ ಮ್ಯಾಪ್ ಅನ್ನೋದೇ ಇಲ್ಲ ಸ್ನೇಹಿತರೆ. ಟೈಮ್ ಮ್ಯಾಪ್ ಯಾಕ್ ಬೇಕು ಅಂತ ಹೇಳಿದ್ರೆ, ಬೆಳಗ್ಗೆ ಎಷ್ಟ್ ಗಂಟೆಗೆ ಎದ್ದೇಳ್ತೀರಾ, ರಾತ್ರಿ ಎಷ್ಟ್ ಗಂಟೆಗೆ ಮಲಗ್ತೀರಾ, ಅದ್ರ ಮಧ್ಯೆ ಏನ್ ನೀವು ಟೈಮ್ ಗಳನ್ನ ಕಳೆದಿರ್ತೀರಲ್ಲ, ಏನೇನ್ ಕಳೆದ್ರಿ, ಇವತ್ತು ನಿಮ್ಮ ಹೊಸ ಗುರಿಗೋಸ್ಕರ ಎಷ್ಟ್ ಅವರ್ ಕೆಲಸ ಮಾಡಿದಿರಿ, ಏನ್ ಮಾಡಿದಿರಿ, ಎಲ್ಲೆಲ್ಲಿ ಹೋಗ್ ಬಂದಿದ್ದೀರಾ, ಎಷ್ಟು ಕರೆಕ್ಟ್ ಆಗಿರೋ ಕೆಲಸ ಮಾಡಿದೀರಾ, ಎಷ್ಟು ರಾಂಗ್ ಮಾಡಿದೀರಾ, ಇದೆಲ್ಲ ಒಂದು ಕ್ಯಾಲ್ಕುಲೇಷನ್ ಬೇಕು. ಕ್ಯಾಲ್ಕುಲೇಷನ್ ಇಲ್ಲ ಅಂದ್ರೆ ಡೇ ಹೇಗ್ ಹೋಯ್ತು ಅನ್ನೋದೇ ಗೊತ್ತಾಗಲ್ಲ ನಿಮ್ಗೆ. ಸೊ ಅದಕ್ಕೋಸ್ಕರ ನಿಮ್ಮ ಒಂದು ಅರ್ನಿಂಗ್ಗೋಸ್ಕರ ಇವತ್ತೆಷ್ಟು ಕೆಲಸ ಮಾಡಿದೀರಾ ಅದು ಮುಖ್ಯ ಆಗ್ಬೇಕಲ್ವಾ. ಸೊ ಅದಕ್ಕೋಸ್ಕರ ಹೇಳ್ತಿದ್ದೀನಿ ನಾನೇನು ಅಂತ ಹೇಳಿದ್ರೆ, ನೀವು ಬೆಳಗ್ಗೆ ಎದ್ದಾಗಿಂದ ರಾತ್ರಿ ಮಲಗೋ ತನಕ, ಬೆಳಗ್ಗೆ ಎದ್ದು ಮೆಡಿಟೇಷನ್ ಇಂದ ಹಿಡ್ಕೊಂಡು, ಎಕ್ಸರ್ಸೈಸ್ ಇಂದ ಹಿಡ್ಕೊಂಡು, ಅಂಡ್ ಮಧ್ಯೆ ಆಫೀಸ್ ಕೆಲಸ, ಅದು ಇದು ಫ್ರೆಂಡ್ಸ್ ಮೀಟಿಂಗ್ ಎಲ್ಲಾನು ಕೂಡ ಒಂದು ಪಕ್ಕಾ ಟೈಮ್ ಪ್ಲಾನ್ ಮಾಡಿದ್ರೆ ರಾತ್ರಿ ನೀವು ಮಲಗ್ಬೇಕಾದ್ರೆ ಎಕ್ಸಾಕ್ಟ್ಲಿ ನಿಮ್ಗೆಲ್ಲೂ ಟೈಮ್ ಇರಲ್ಲ ಸ್ನೇಹಿತರೆ, ಫುಲ್ ಬಿಸಿ ಇರ್ತೀರಿ. ಅದು ಹೆಲ್ದಿ ಹೆಲ್ದಿ ಒಂದು ವರ್ಕ್ ಗಳನ್ನು ಮಾಡ್ತಾ ಬಿಸಿ ಇರ್ಬೇಕಾದ್ರೆ ಡೆಫಿನೆಟ್ಲಿ ನಿಮಗೆ ಎಲ್ಲೂ ಕೂಡ ಹಳೆ ನೆನಪುಗಳು ಬರೋಕೆ ಸಾಧ್ಯ ಇಲ್ಲ, ಬಹಳ ಕಡಿಮೆ ಆ ತರ ಬರೋದು. ಯಾಕಂದ್ರೆ ಗ್ಯಾಪ್ ಇಲ್ದಿರ ಕೆಲಸ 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 ಮಾಡ್ತಿರ್ತೀರಲ್ಲ. ಸೊ ಅವಾಗ 100% ಎಲ್ಲಾನು ಕೂಡ ನಿಮ್ಮ ಮನಸ್ಸು, ನಿಮ್ಮ ಥಾಟ್ ಪ್ರೊಸೆಸ್ ಮರ್ತು ಹೊಸ ಒಂದು ಹುಮ್ಮಸ್ಸಿನಡಿಗೆ ಹೋಗ್ತಾ ಇರತ್ತೆ. ಸೊ ಅದಕ್ಕೇನೆ ಯಾವ್ದೋ ಒಬ್ಬ ವ್ಯಕ್ತಿ ನಿಮ್ಗೆ ಮೋಸ ಮಾಡಿ ಅಥವಾ ಬಿಟ್ಟು ಹೋದ್ಮೇಲೆ ನೀವು ಅದರಿಂದ ಆಚೆ ಬರ್ಬೇಕು ಅಂದ್ರೆ ಇದನ್ನ ಫಾಲೋ ಮಾಡಿ. ಬಟ್ ಇದು ಒಂದೇ ದಿನ ಫಾಲೋ ಮಾಡಿ ಕುತ್ಕೊಂಡ್ರೆ ಆಗಲ್ಲ. At least 21 days, at least 21 days ಮಾಡ್ಬೇಕಾಗತ್ತೆ. ನೀವು ಕಂಟಿನ್ಯೂಟಿ ಮಾಡಿದ್ರೆ ನಿಮ್ಮ ಲೈಫಿಗೆ ತುಂಬಾ ಒಳ್ಳೇದು. ಸ್ನೇಹಿತರೆ, ಪಾಯಿಂಟ್ಗಳು ಏನ್ ಅನ್ನಿಸ್ತು? I think ಇದ್ರಲ್ಲಿ ಒಂದು ಎರಡು ಪಾಯಿಂಟ್ ಗೊತ್ತಿರ್ಬೋದು, ಬಟ್ ಸ್ಟಿಲ್ ಗೊತ್ತಿದ್ರು ಕೂಡ ಅಗೇನ್ ರೀಕಾಲ್ ಮಾಡ್ದಂಗಿರತ್ತೆ ಅಂತ ಹೇಳ್ತಾ, ಕೌನ್ಸಿಲಿಂಗ್ ಬೇಕಂದ್ರೆ ಕಾಂಟ್ಯಾಕ್ಟ್ ಮಾಡಿ. ಅಂಡ್ ಅಗೇನ್ ಹೇಳ್ತಾ ಇದ್ದೀನಿ ಏನು ಅಂತ ಹೇಳಿದ್ರೆ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತೊಂದು ಟಾಪಿಕ್ ಅಲ್ಲಿ ಸಿಗೋಣ. ನಮಸ್ತೆ.